ಎಸ್, ಕರ್ನಾಟಕ ಅಗ್ರವಾರ್ತೆಯಲ್ಲಿ ಮೊದಲ ಸುದ್ದಿ ಅದು ayodhyaಯ ಸುದ್ದಿ. ನಿರೀಕ್ಷಿತವೇ ಹೌದು. ಯಾಕಂತಂದ್ರೆ ಈಗಾಗಲೇ ಬಾಲರಾಮನ ದರ್ಶನವನ್ನ ಸಾರ್ವಜನಿಕರು ಪಡೀತಾ ಇದ್ದಾರೆ. ನಿನ್ನೆಯಿಂದಲೂ ಕೂಡ ದರ್ಶನಕ್ಕೆ ಅವಕಾಶ ನೀಡಲಾಗಿದೆ. ಇವತ್ತು ಎರಡನೆಯ ದಿನ. ಇದರ ನಡುವೆ ಈ ಎರಡು ದಿನದಲ್ಲಿ ಎಷ್ಟು ಕೋಟಿಯ ವ್ಯವಹಾರ ಆಗಿದೆ ಅನ್ನೋದರ ಬಗ್ಗೆ ಈಗ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಮಂದಿರದಿಂದ ayodhyaಯಲ್ಲಿ ಎಷ್ಟು ಕೋಟಿ ವ್ಯವಹಾರ ಆಯ್ತು? ಸಾವಿರ ಕೋಟಿಯ ಮಂದಿರದಿಂದ ದೇಶಕ್ಕೇನು ಲಾಭ? ಮಂದಿರದಿಂದ ಉತ್ತರ ಪ್ರದೇಶ ಸರ್ಕಾರಕ್ಕೆ ಎಷ್ಟು ಆದಾಯ ಬಂದಿದೆ? ಎಲ್ಲ ಇನ್ಫಾರ್ಮೇಶನ್ ಅನ್ನ ಅಗ್ರವಾರ್ತೆಯಲ್ಲಿ ನಿಮ್ಗೆ ನೀಡ್ತಾ ಇದ್ದೀವಿ. ಪ್ರಾಣ ಪ್ರತಿಷ್ಠೆ ದಿನ ಒಂದು ಲಕ್ಷ ಕೋಟಿ ವ್ಯವಹಾರ ಆಗಿದೆ. ಮೊನ್ನೆಯ ಕಾರ್ಯಕ್ರಮದಿಂದ ದೇಶದಲ್ಲಿ ಒಂದು ಲಕ್ಷ ಕೋಟಿ ವ್ಯವಹಾರ ನಡೆದಿದೆ. ಅಖಿಲ ಭಾರತ ವ್ಯಾಪಾರಿಗಳ ಒಕ್ಕೂಟದಿಂದ ಅಂದಾಜು ಮಾಡಲಾಗಿದೆ. ದೇಶದಾದ್ಯಂತ ಮೂವತ್ತು ಸಾವಿರಕ್ಕೂ ಹೆಚ್ಚು ಕಾರ್ಯಕ್ರಮಗಳು ನಡೆದಿವೆ. ಐದು ಕೋಟಿ ರಾಮ ಮಂದಿರದ ಪ್ರತಿಕೃತಿಗಳ ಮಾರಾಟ ಆಗಿದೆ. ಎಲ್ಲ ಅಂದಾಜನ್ನ ಮಾಡಿ ಈಗ ಒಕ್ಕೂಟ ಸಂಪೂರ್ಣವಾದ ಮಾಹಿತಿಯನ್ನ ಕೊಡ್ತಾ ಇದೆ. ರಾಮನಿಂದ ಹೊಸ ವ್ಯವಹಾರವೇ ಸೃಷ್ಟಿಯಾಗಿದೆ ಅಂತ ವ್ಯಾಪಾರಿಗಳ ಒಕ್ಕೂಟ ಹೇಳ್ತಾ ಇದೆ. ಮೊನ್ನೆ ದೇಶದಾದ್ಯಂತ ಸಣ್ಣ ವ್ಯಾಪಾರಸ್ಥರಿಗೆ ಹೆಚ್ಚಿನ ವ್ಯಾಪಾರ ಆಗಿದೆ. ಉತ್ತರ ಪ್ರದೇಶದಲ್ಲೇ, ಇದು ಮೊನ್ನೆಯ ಲೆಕ್ಕ ನಾವು ನಿಮ್ಗೆ ಕೊಡ್ತಾ ಇರುವಂಥದ್ದು, ಉತ್ತರ ಪ್ರದೇಶದಲ್ಲೇ ನಲವತ್ತು ಸಾವಿರ ಕೋಟಿ ವಹಿವಾಟಾಗಿದೆ. ದೆಹಲಿಯಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಯ ವ್ಯವಹಾಟು ನಡ್ ವಹಿವಾಟು ನಡೆದಿದೆ. ರಾಮ ಮಂದಿರದ ಪ್ರತಿಕೃತಿಗಳಿಗೆ ಆನ್ಲೈನ್ನಲ್ಲಿ ಭಾರಿ ಡಿಮ್ಯಾಂಡ್ ಕೂಡ ಇದೆ. ಮುಂದಿನ ಹತ್ತು ವರ್ಷದಲ್ಲಿ ayodhyaಯಲ್ಲಿ ಎಂಬತ್ತೈದು ಸಾವಿರ ಕೋಟಿ ಹೂಡಿಕೆ ಆಗುತ್ತೆ ಅಂತ ಅಂದಾಜಿಸಲಾಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಎಂಬತ್ತೈದು ಸಾವಿರ ಕೋಟಿಯ ಪ್ಲಾನ್. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಪಡೆಯೋಣ. ನಮ್ಮ ಕೊಲೀಗ್ ಭಾವನಾ ಇದೀಗ ayodhyaಯಿಂದಲೇ, ರಾಮನೂರಿನಿಂದಲೇ ನಮ್ಮನ್ನ ಜಾಯಿನ್ ಆಗಿದ್ದಾರೆ. ಭಾವನಾ, ayodhyaಯಲ್ಲಿ ಮೂರನೇ ದಿನ ಬಾಲರಾಮನ ದರ್ಶನ ಆಗಿ ಇವತ್ತು ಮೂರನೇ ದಿನ. ಸೊ ವ್ಯವಹಾರ ಯಾವ ರೀತಿ ನಡೀತು ಅನ್ನುವಂತಹ ಕುತೂಹಲ ಬಹಳಷ್ಟು ಮಂದಿಯಲ್ಲಿದೆ. ಈಗ ವ್ಯಾಪಾರಿ ಒಕ್ಕೂಟದಿಂದ ಬರ್ತಾ ಇರುವಂತಹ ಮಾಹಿತಿಯನ್ನ ನಾವು ಗಮನಿಸ್ತಾ ಇದ್ದೀವಿ. ಒಂದು ಲಕ್ಷ ಕೋಟಿಗೂ ಹೆಚ್ಚು ವ್ಯವಹಾರ ಆಗಿದೆ ಅನ್ನುವಂಥದ್ದು. ಹಾಗಾದ್ರೆ ರಾಮನಿಂದ ದೇಶದ ಆರ್ಥಿಕತೆ ಬದಲಾಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಎಸ್ ವೀಣಾ, ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ. ಆದ್ರೆ ಇಲ್ಲೊಬ್ರು ಕನ್ನಡಿಗರು ಮಾತಾಡಬೇಕು ಅಂತಿದ್ದಾರೆ. ಸರ್, ನಿಮ್ಮ ಹೆಸರು?
ಪ್ರಕಾಶ್ ಪೈ ಗಂಗೊಳ್ಳಿ.
ಹೇಗಾಯ್ತು ದರ್ಶನ?
ದರ್ಶನ ಭಾಳ ಒಳ್ಳೆ ರೀತಿಯಲ್ಲಿ ಆಯಿತು. ಇಪ್ಪತ್ತೆರಡನೇ ತಾರೀಕಿಗೂ ದರ್ಶನ ಸಿಕ್ತು ರಾಮ್ಲಲ್ಲ ಅಂದು. ಇಪ್ಪತ್ತ್ಮೂರರ ಸಮೇತ ತುಂಬ ಹೊತ್ತು ರಾಮ್ಲಲ್ಲ ದರ್ಶನ ಸಿಕ್ಕಿದೆ. ನನ್ನ ಭಾಗ್ಯ. ಕರಸೇವಕ ತೊಂಬತ್ತನೇ ಇಸ್ವಿಯಲ್ಲಿ ಕರಸೇವಕ ಆಗಿದ್ದಕ್ಕೋಸ್ಕರ ನನಗೆ ಆ ಭಗವಂತ ಸೀತಾರಾಮಚಂದ್ರ ನನಗೆ ಕೊಟ್ಟಿದ್ದನ್ನು ಎಣಿಸ್ತೇನೆ. ಮತ್ತು ಬರುವಾಗ ಹರಿದ್ವಾರದಲ್ಲಿ ನಮ್ಮ ಕಾಶಿ ಮಠಾಧೀಶರ ಹಿರಿಗುರುಗಳ ಪುಣ್ಯತಿಥಿ ಇರುತ್ತೆ, ಅದಕ್ಕೆ ಭಾಗಿಯಾಗಿ ಸ್ವಾಮಿಗಳ ಆಶೀರ್ವಾದ, ವೇದವ್ಯಾಸ ದೇವರ ಆಶೀರ್ವಾದ ತಗೊಂಡು ಬಂದಿದ್ದೇವೆ.
ಈಗ ರಾಮಲಲ್ಲಾನ ನೋಡಿದಾಗ, ಬಾಲರಾಮನ್ ನೋಡಿದಾಗ ಏನು ಅನ್ನಿಸ್ತು?
ನೋಡಿದಾಗ ಮತ್ತೆ ಮತ್ತೆ ನೋಡುವ, ಮತ್ತೆ ನೋಡ್ತಾ ಇನ್ನೊಮ್ಮೆ ಹೋಗೋಣ ಅಂತ ಹೇಳ್ತಾರೆ. ಕಣ್ಣು ತೆಗ್ಲಿಕ್ಕೆ ಮನಸ್ಸು ಬರೋದಿಲ್ಲ, ಏನೋ ಬೇಡ್ಕೊ ಬೇಡ್ಕೊಳ್ಳುವಂಥ ಮನಸ್ಸು ಸಹ ಬರಲಿಲ್ಲ. ಯಾಕಂದರೆ ರಾಮಲನ ದರ್ಶನ ಅಷ್ಟು ಸಂತೋಷದಿಂದ ಮನಸ್ಸಲ್ಲಿ ಮತ್ತೆ ಯಾವ ಭಾವನೆಯೂ ಬರಲಿಲ್ಲ.
Right right sir. So Veena, ಇದು ಪ್ರತಿಯೊಬ್ಬ ಭಕ್ತರ ಭಾವನೆ. ಇದರ ಜೊತೆಗೆ ನೀವು ಇಲ್ಲಿ ಯಾವ ರೀತಿ ಆರ್ಥಿಕತೆ ಬದಲಾಗಿದೆ ಅನ್ನೋದ್ರ ಬಗ್ಗೆ ಕೇಳ್ತಾ ಇದ್ರಿ.
ಮತ್ತೆ ನಮ್ಮ ಹೆಂಡತಿ ಮಧುಬದು.
ಬಂದಿರೋ ಮಾಹಿತಿ ಪ್ರಕಾರ ಮೂವತ್ತು ಸಾವಿರ ಕಾರ್ಯಕ್ರಮಗಳ ಆಯೋಜನೆಯಾಗಿತ್ತು. ಮೂವತ್ತು ಸಾವಿರ ಕಾರ್ಯಕ್ರಮಗಳು, ಹಾಗೆ ಸುಮಾರು ಐದು ಕೋಟಿ ರಾಮ ಮಂದಿರದ ಮಾಡೆಲ್ಸ್ ಏನಿವೆ ಆ ಮಾಡೆಲ್ಸ್ಗಳ ಮಾರಾಟ ಆಗಿದೆ ಅನ್ನೋದು ಸದ್ಯಕ್ಕೆ ಬರ್ತಾ ಇರೋ ಮಾಹಿತಿ. ಸೊ ಸಣ್ಣ ಸಣ್ಣ ವ್ಯಾಪಾರಸ್ಥರಿಗೆ ಅತಿ ಹೆಚ್ಚು ಲಾಭ ಆಗಿದೆ. ಉತ್ತರ ಪ್ರದೇಶದಾದ್ಯಂತ ವ್ಯಾಪಾರ ದೊಡ್ಡ ಮಟ್ಟಕ್ಕೆ ನಡೆದಿದೆ. ಕೇವಲ ayodhya ಮಾತ್ರ ಅಲ್ಲ, ayodhya ಸುತ್ತಮುತ್ತಲೂ ಇರುವ ಊರುಗಳಲ್ಲೂ ಕೂಡ ಜನ ಬಂದು ತಂಗಿದ್ದಾರೆ. ಅಲ್ಲಿ ವ್ಯಾಪಾರ ವ್ಯವಹಾರಗಳು ನಡೆದಿವೆ. ಅಲ್ಲಿನ ಹೋಟೆಲ್ ಉದ್ಯಮಗಳಿಗೆ ಬಹಳ ದೊಡ್ಡ ಲಾಭ ಆಗಿದೆ. ಮುಂದಿನ ಹತ್ತು ವರ್ಷಗಳಲ್ಲಿ ಎಂಬತ್ತೈದು ಸಾವಿರ ಕೋಟಿಯ ಇನ್ವೆಸ್ಟ್ಮೆಂಟ್ ಇಲ್ಲಿ ಆಗತ್ತೆ ಅಂತ ಕೇಂದ್ರ ಮತ್ತು ರಾಜ್ಯ, ಉತ್ತರ ಪ್ರದೇಶ ರಾಜ್ಯ ಸರ್ಕಾರಗಳು ಅಂದಾಜಿಸ್ತಾ ಇವೆ. ಅದಕ್ಕೆ ಏನೆಲ್ಲ ಮೂಲ ಸೌಕರ್ಯಗಳು ಬೇಕು, ಯಾವೆಲ್ಲ ರೀತಿ ವ್ಯವಸ್ಥೆ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಎರಡೂ ಕೂಡ ಯೋಚನೆ ಮಾಡ್ತಾ ಇದೆ. ಸಣ್ಣ ವ್ಯಾಪಾರಸ್ಥರ ಪಾಲಿಗೆ ನನ್ನ ಬಲಭಾಗದಲ್ಲಿ ನೀವು ನೋಡ್ತಾ ಇದ್ದೀರಾ, ಎಲ್ಲ ಅಂಗಡಿಗಳೂ ಕೂಡ ಅಯೋಧ್ಯೆಯ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಯ ಹಬ್ಬವನ್ನ ದೊಡ್ಡ ಮಟ್ಟಕ್ಕೆ ಆಚರಿಸ್ತಾ ಇವೆ. ಪುಸ್ತಕಗಳ ಹೆಚ್ಚಿನ ಮಟ್ಟಕ್ಕೆ ಮಾರಾಟ ಆಗ್ತಾ ಇದೆ. ಪುಸ್ತಕ ಅಂಗಡಿ ನೋಡ್ತಾ ಇದ್ದೀರಾ ವೀಣಾ, ರಾಮಾಯಣ ಪ್ರತಿಗಳು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತು ಮಾರಾಟ ಆಗ್ತಾ ಇದೆ ಅಯೋಧ್ಯದಲ್ಲಿ. ಫೋಟೋಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಧ್ವಜಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಸಣ್ಣ ಸಣ್ಣ ರೆಸ್ಟೋರೆಂಟ್ ಉದ್ಯಮಿಗಳು ನಮ್ಮ ಹತ್ರ ಹಂಚಿಕೊಂಡ ವಿಷಯ ಏನಂದ್ರೆ, ನಮಗೆ ಎಷ್ಟು ಅಡಿಗೆ ಬಡಿಸ್ಬೇಕು, ಎಷ್ಟು ತಯಾರು ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಅಂದಾಜಾಗ್ತಾ ಇಲ್ಲ ಅನ್ನೋ ರೀತಿ ಇದೆ. ಅಂದ್ರೆ ಇದೆಲ್ಲಾನು ಇಲ್ಲಿನ ಉದ್ಯಮಿಗಳು ಮತ್ತು ವ್ಯಾಪಾರಸ್ಥರು ಅರ್ಥ ಮಾಡ್ಕೊಳ್ಳೋದಕ್ಕೆ ಇನ್ನು ಒಂದು ತಿಂಗಳು ಬೇಕಾಗತ್ತೆ. ತಿಂಗಳ ಒಳಗಾಗಿ ಎಲ್ಲವೂ ವ್ಯವಸ್ಥಿತವಾಗುತ್ತೆ. ಆದ್ರೆ ಸಣ್ಣ ಉದ್ದಿಮೆದಾರರಿಗೆ, ಸಣ್ಣ ವ್ಯಾಪಾರಸ್ಥರಿಗೆ ದೊಡ್ಡ ಮಟ್ಟಿಗಿನ ಕೊಡುಗೆ ಸಿಗ್ತಾ ಇದೆ.
ಎಸ್ ಭಾವನಾ, ಜನವರಿ ಇಪ್ಪತ್ತೆರಡನೇ ತಾರೀಕಿಗಿಂತ ಮೊದಲು ಜೊತೆಗೆ ಅದರ ನಂತರದಲ್ಲಿ ಕೆಲವೊಂದಿಷ್ಟು ಕೊಂಕು ಪ್ರಶ್ನೆಗಳು ಬರ್ತಾ ಇತ್ತು ಕೆಲವರಿಂದ. ಈ ರಾಮ ಮಂದಿರದಿಂದ ಏನಾಗ್ಬಿಡುತ್ತೆ, ದೇಶಕ್ಕೆ ಏನು ಆ ಏನ್ ಲಾಭ, ಒಂದು ಶಾಲೆ ಕಟ್ಬೋದಾಗಿತ್ತು, ಬಡವರಿಗೆ ಮನೆಗಳನ್ನ ಕಟ್ಟಿಸ್ಕೊಡ್ಬೋದಾಗಿತ್ತು, ಆಸ್ಪತ್ರೆ ಕಟ್ಬೋದಿತ್ತು, ಇಂಥ ಪ್ರಶ್ನೆಗಳು ಅನೇಕ ಇತ್ತು. ಅಂಥವರಿಗೆ ಈ ಸುದ್ದಿ ನೋಡ್ಲೇಬೇಕು, ಅವರು ನೋಡಿದ್ರೆ ಅವರಿಗೆ ಉತ್ತರ ಕೊಡುವಂತ ಪ್ರಶ್ನೆ ಇಲ್ಲ ಅಂತ.
ರಿಲಿಜಿಯಸ್ ಟೂರಿಸಂ ಅನ್ನೋದು ಭಾರತಕ್ಕೆ ಹೊಸತಲ್ಲ ಅರುಣ್. ನೀವು ಈ ಹಿಂದಿನ ಇತಿಹಾಸದ ಪುಟಗಳನ್ನ ತೆಗೆದು ನೋಡಿದಾಗ ಎಲ್ಲೆಲ್ಲಿ ಧಾರ್ಮಿಕ ಕೇಂದ್ರಗಳಿವೆಯೋ ಅಲ್ಲೆಲ್ಲ ದೊಡ್ಡ ಮಟ್ಟಿಗೆ ನಗರಗಳು ಬೆಳೀತಾ ಹೋಗಿವೆ. ಕೇವಲ ವ್ಯಾಪಾರ ವಹಿವಾಟು ಮಾತ್ರ ಅಲ್ಲ, ನಾಗರಿಕತೆಗಳು ಬೆಳೆಯೋದಕ್ಕೂ ಕೂಡ ಕಾರಣ ಆಗಿದೆ. ವಾರಣಾಸಿ ಆಗಿರಬಹುದು, ಮಥುರಾ ಆಗಿರಬಹುದು, ayodhya ಆಗಿರಬಹುದು. ಅಯೋಧ್ಯೆಯಲ್ಲಿ ಇವತ್ತು ಹೊಸ ಮಂದಿರ ಉದ್ಘಾಟನೆಯಾಗಿರೋದ್ರಿಂದ ಇಲ್ಲಿನ ವ್ಯಾಪಾರಸ್ಥರ ಜೀವನ ಬದಲಾಗತ್ತೆ ಅನ್ನೋ ನಿರೀಕ್ಷೆ ಇದೆ, ಇಲ್ಲಿನ ಉದ್ಯಮಗಳು ಬದಲಾಗತ್ತೆ ಅನ್ನೋ ನಿರೀಕ್ಷೆ ಇದೆ. ಹಾಗೆ ಉತ್ತರ ಪ್ರದೇಶಕ್ಕೆ ಬರ್ತಾ ಇರೋ ಪ್ರವಾಸಿಗರ ಸಂಖ್ಯೆ ನೋಡಿದಾಗ ನಿಮಗೆ ಟ್ರಾವೆಲ್ ಏಜೆನ್ಸಿಗಳಿಗೆ ಇದರಿಂದ ಆಗ್ತಾ ಇರೋ ಲಾಭ ಎಷ್ಟು, ಏರ್ಲೈನ್ಸ್ಗೆ ಇದರಿಂದ ಆಗ್ತಾ ಇರೋ ಲಾಭ ಎಷ್ಟು, ರೈಲ್ವೇಸ್ಗೆ ಇದರಿಂದ ಆಗ್ತಾ ಇರೋ ಲಾಭ ಎಷ್ಟು ಅಂತ ನಾವೇನು ಹೇಳಬೇಕಾಗಿಲ್ಲ. ನಿನ್ನೆ ಒಂದೇ ದಿನ ಐದು ಲಕ್ಷ ಜನ ಮಥುರಾಗೆ ಭೇಟಿ ಅಯೋಧ್ಯೆಗೆ ಭೇಟಿ ಕೊಟ್ಟಿದ್ದಾರೆ. ಇಡೀ ರಾತ್ರಿ ಬೆಳಗ್ಗಿನಿಂದ ರಾತ್ರಿಯವರೆಗೆ ಸುಮಾರು ಐದು ಲಕ್ಷ ಜನ ಬಂದು ರಾಮದೇವರ ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ಐದು ಲಕ್ಷ ಜನ ಇಲ್ಲಿ ಊಟ ಮಾಡಿದ್ದಾರೆ. ಐದು ಲಕ್ಷ ಜನ ಈ ಬೀದಿಯಲ್ಲಿ ಆಟೋಗಳನ್ನ ಬಳಸಿ ಓಡಾಡಿದ್ದಾರೆ. ಹಿಂಗೆಲ್ಲ ಇರುವಾಗ ಕೊಂಕು ಮಾತುಗಳು ಖಂಡಿತ ಇದ್ದೇ ಇರುತ್ತೆ ಅರುಣ್. ಯಾಕೆಂದ್ರೆ ಯಾವುದೋ ಒಂದು ಕೆಲಸ ಆಗ್ಬೇಕಾದ್ರೆ ಅದಕ್ಕೊಂದು ನೆಗೆಟಿವ್ ಕಮೆಂಟ್ಸ್ ಬಂದೇ ಬರುತ್ತೆ. ಆದ್ರೆ ಅಯೋಧ್ಯಾವಾಸಿಗಳಿಗೆ ಇದು ಹೊಸ ವ್ಯಾಪಾರ, ಹೊಸ ಉದ್ಯಮಕ್ಕೆ ಬಾಗಿಲು ತೆರೆದ ಹಾಗಾಗಿದೆ. ಅದರ ಜೊತೆ ಜೊತೆಗೆ ಉತ್ತರ ಪ್ರದೇಶದ ಟೂರಿಸಂ ಕೂಡ ಬಹಳ ದೊಡ್ಡ ಬೂಸ್ಟ್ ಕಾಣ್ತಾ ಇದೆ. ಯಾಕೆಂದ್ರೆ ನಾನು ವಾರಣಾಸಿ ಬಗ್ಗೆ ನಿನ್ನೆನೂ ಹೇಳಿದ್ದೆ ನಿಮಗೆ. ವಾರಣಾಸಿಯಲ್ಲಿ ಸ್ಟೇ ಆಗಿ ಅಲ್ಲಿಂದ ಅಯೋಧ್ಯೆಗೆ ಬರ್ತಿದ್ದಾರೆ, ಅಥವಾ ಅಯೋಧ್ಯೆಯನ್ನ ಮುಗಿಸ್ಕೊಂಡು ಪ್ರಯಾಗ್ರಾಜ್ ಹೋಗ್ತಾರೆ, ಪ್ರಯಾಗ್ರಾಜ್ ಮುಗಿಸ್ಕೊಂಡು ವಾರಣಾಸಿಗೆ ಹೋಗ್ತಾರೆ. ಉತ್ತರ ಪ್ರದೇಶದ ಇತರ ಭಾಗಗಳಿಗೆ ಹಲವಾರು ಜನ ಲಖನೌನಲ್ಲಿ ಇಳಿದು ಲಖನೌದಿಂದ ಇಲ್ಲಿಗೆ ಬಂದಿದ್ದಾರೆ. ಸೊ ಮತ್ತೆ ಇವಾಗ ಅಯೋಧ್ಯದ ದರ್ಶನ ಮುಗಿಸ್ಕೊಂಡು ಲಖನೌಗೆ ಹೋಗಿ ಅಲ್ಲಿ ಪ್ರವಾಸ ಮಾಡಿ ಅಲ್ಲಿಂದ ತಮ್ಮ ತಮ್ಮ ರಾಜ್ಯ, ತಮ್ಮ ತಮ್ಮ ಊರುಗಳಿಗೆ ತಲುಪಿಕೊಳ್ತಾ ಇದ್ದಾರೆ. ಒಂದು ದೊಡ್ಡ ವ್ಯಾಪಾರಕ್ಕೆ, ವ್ಯವಹಾರಕ್ಕೆ ಒಂದು ಒಂದು ವೇದಿಕೆ ಸೃಷ್ಟಿ ಆಗಿದೆ ಇಲ್ಲಿ Arun.
Yes yes thank you Bhavana ತಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಿನಲ್ಲಿ ಮಂದಿರದಿಂದ ರಾಮನೂರಿನಲ್ಲಿ ಕೋಟ್ಯಾಂತರ ರೂಪಾಯಿಯ ವ್ಯವಹಾರಗಳು ನಡೀತಾ ಇದೆ.
ಎಸ್.
ಇದರ ಜೊತೆಗೆ ಮುಂದಿನ ಹತ್ತು ವರ್ಷ ಯಾವ ರೀತಿಯಾಗಿ ಪ್ಲಾನ್ ಮಾಡ್ಕೊಳ್ಬಹುದು ಅನ್ನೋದು ಕೂಡ ಲೆಕ್ಕಾಚಾರ ನಡೀತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.